ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಇಲ್ಲಿ? ಲಕ್ಷ್ಮಿ ಮತ್ತೆ ವೈಷ್ಣವ್ ನಡುವೆ ಕೀರ್ತಿ ಹಾಜರಾಗೇ ಬಿಡ್ಲ. ಕಾವೇರಿ ಅವ್ರು ಏನ್ ಮಾಡ್ತಿದ್ದಾರೆ, ಸುಪ್ರೀತಾ ಯಾಕೆ ಎಷ್ಟು ಚೆನ್ನಾಗಿದ್ದಾರೆ, ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ವೈಶ್ ಇಬ್ರು ಕೂಡ ವರ್ಕ್ಶಾಪ್ಗೆ ಹೊರಟು ನಿಂತಿದ್ದಾರೆ. ಮನೆಯವರು ಎಲ್ಲರೂ ಕೂಡ ಖುಷಿಯಿಂದ ಅವರಿಬ್ಬರನ್ನ ವರ್ಕ್ಶಾಪ್ಗೆ ಕೂಡ ಕಳಿಸ್ಕೊಡ್ತಾರೆ. ನಂತರ ಈ ಕಡೆ ಕೀರ್ತಿ ಅಮ್ಮನ ಜೊತೆ ಕಾರುಣ್ಯ ಅವ್ರ ಜೊತೆ ವರ್ಕ್ಶಾಪ್ ಕಡೆಗೆ ಕಾರಲ್ಲಿ ಬರ್ತಿದ್ದಾರೆ. ಈ ಕಡೆ ಅಮ್ಮಂಗಂತೂ ತುಂಬಾನೇ ಖುಷಿ ಆಯ್ತು, ತನ್ನ ಮಗಳು ಯಾವಾಗ ಸಂದೇಶ್ ಡ್ಯಾನ್ಸ್ ಕಪಲ್ ವರ್ಕ್ಶಾಪ್ಗೆ ಕೊರಿಯೋಗ್ರಫರ್ ಆಗಿ ಹೋಗ್ತೀನಿ ಅಂತ ಹೇಳಿದ್ಲು. Because ಅವರೇ ಕಾಲ್ ಮಾಡಿ ನನ್ನ ಮಗಳು ಬರ್ತಿದ್ದಾಳೆ ಅನ್ನೋ ಹ್ಯಾಪಿಯೆಸ್ಟ್ ವಿಷಯ ಅಂತ ಅನ್ಕೊಂಡು ತಿಳಿಸಿದ್ರು. ಆದ್ರೆ ಏನ್ ಮಾಡುದು, ಈ ಕಡೆ ಕೀರ್ತಿಯ ಮನಸ್ಸಲ್ಲಿ ಇಂಥ ಒಂದು ಆಲೋಚನೆ ಇದೆ ಅನ್ನೋದು ಅಮ್ಮಂಗೆ ಗೊತ್ತಿಲ್ಲ. ಹಾಗಾಗಿ ಈಗಲೂ ಕೂಡ ತುಂಬಾ ಖುಷಿಯಿಂದ ಹೇಳ್ತಿದ್ದಾರೆ, ಅಮ್ಮ ಇನ್ನಿಷ್ಟು ಆಗುತ್ತೆ, ತುಂಬಾನೇ ತಡ ಆಗ್ತದೆ ಅಂದಾಗ ಹೋಗ್ತಿದ್ದೀವಲ್ವಾ ಬೇಬಿ, ಖಂಡಿತ ಹೋಗೋಣ ಅಂದಾಗ ತಡ ಆಗುತ್ತೆ ಮಮ್ ರೀಚ್ ಆಗೋಷ್ಟ್ರಲ್ಲಿ ಅಂತ ಕೀರ್ತಿ ತುಂಬಾನೇ ಟೆನ್ಷನ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ರೀಚಾರ್ಜ್ ಮಾಡ್ಬೇಕಾಗತ್ತೆ, ಫೋನಲ್ಲಿ ಚಾರ್ಜ್ ಇರುವುದಿಲ್ಲ, ಅದಕ್ಕೆ ಒಂದು ಐದು ನಿಮಿಷ ತಗೋತಾ ಇದೆ. ನಂತರ ಇದರಿಂದ ಮತ್ತೆ ಕೀರ್ತಿ ಅಪ್ಸೆಟ್ ಆದಾಗ ನಂಗೆ ಬೆಳಗ್ಗೆನೆ ಗೊತ್ತಿತ್ತು, ಹೇಳಿದ್ರು ನೆನ್ಪು ಮಾಡಿದ್ರು, ನಂಗೆ ಮರ್ತೋಯ್ತು ಮಗಳ ಅಂತ ಹೇಳ್ತಾರೆ. ಎಷ್ಟೊತ್ತಾಗುತ್ತೆ ಅಂದಾಗ ಜಸ್ಟ್ ಫೈವ್ ಮಿನಿಟ್ಸ್ ಅಂದ ತಕ್ಷಣ ಕೀರ್ತಿ ತುಂಬಾನೇ ವೆಯ್ಟ್ ಮಾಡ್ತಿದ್ದಾಳೆ, ಅವಳಿಂದ ವೆಯ್ಟ್ ಮಾಡೋಕೆ ಆಗ್ತಿಲ್ಲ. ನಂತರ ಈ ಕಡೆ ಕಾರುಣ್ಯ ಅವ್ರ ಹತ್ರ ಬಂದಿದ್ದೆ, ಏನಮ್ಮ ಎಷ್ಟು ಲೇಟ್ ಆಗ್ತಿದೆ ಗೊತ್ತಾ, ಈ ರೀತಿ ಲೇಟ್ ಆದ್ರೆ ಆಲ್ರೆಡಿ ಅಲ್ಲಿ ವೈಶ್ ಮತ್ತೆ ಲಕ್ಷ್ಮಿ ಬಂದ್ಬಿಡ್ತಾರೆ, ಅವರಿಬ್ರು ಕಪಲ್ ಡ್ಯಾನ್ಸ್ ವರ್ಕ್ಶಾಪ್ಗೆ ಬರ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಕಾರುಣ್ಯ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅವರಿಬ್ರು ಹೋಗ್ತಿದ್ದಾರೆ ಅಂತ ತನ್ನ ಮಗಳು ಈ ರೀತಿ ಹೋಗ್ತಿರೋದಾ ಅಂತ. ಅವ್ರಿಗೆ ಇನ್ನು ಅವಳು ಸ್ವಲ್ಪ ಕೂಡ ಹೋಗೋದು ಇಷ್ಟ ಆಗೋದೇ ಇಲ್ಲ. ಅದಕ್ಕೋಸ್ಕರ ಏನ್ ಹೇಳ್ತಿದ್ಯಾ ಬೇಬಿ, ಹಾಗಾದ್ರೆ ನೀನು ಹೋಗ್ತಿರೋದು ಅದಕ್ಕೋಸ್ಕರನ, ದಯವಿಟ್ಟು ಹೋಗ್ಬೇಡ ಅಂದಾಗ ಏನ್ ಮಮ್ಮ ಹೇಳ್ತಿದ್ಯಾ, ಇಷ್ಟೊತ್ತು ನೀನೇ ಹೋಗ್ಬೇಕು ಅಂತ ಖುಷಿಯಿಂದ ನೀನೇ ಇನ್ಫಾರ್ಮ್ ಮಾಡ್ದೆ ಬರ್ತೀನಿ ಅಂತ, ಕಾರಲ್ಲಿ ಬರ್ಬೇಕಾಗದಿದ್ರು ಕೂಡ ನಂಗೆ ತುಂಬಾನೇ ಖುಷಿ ಆಗ್ತದೆ ನೀನು ಹೋಗ್ತಿರೋದು ಅಂದೆ, ಇವಾಗ ನೋಡಿದ್ರೆ ಬೇಡ ಅಂತ ಹೇಳ್ತಿದ್ಯಾ. ಇಲ್ಲ ಮಮ್ ನಾನು ಹೋಗೇ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. Because ಅವ್ರಿಗೆ ಹೇಳಿದ್ದು ತನ್ನ ಮಗಳು ಡೈವರ್ಟ್ ಆಗ್ತಿದ್ದಾಳೆ ಅಂತ, ಬಟ್ ಅವ್ರಿಗೇನು ಗೊತ್ತಿತ್ತು ತನ್ನ ಮಗಳು ಇಂಥ ಒಂದು ಆಲೋಚನೆ ಇಟ್ಕೊಂಡು ವೈಶ್ ಲಕ್ಷ್ಮಿ ಬರ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಹೋಗ್ತಿದ್ದಾಳೆ ಅಂತ. ಹಾಗಾಗಿ ಏನಾದ್ರೂ ಮಾಡ್ಲೇಬೇಕಲ್ಲ ಅಂತ ಅನ್ಕೊಂಡಿದ್ದೆ. ಈ ಕಡೆ ರೀಚಾರ್ಜ್ ಆಯ್ತು ಮ್ಯಾಮ್ ಅಂತ ಹೇಳಿದ ತಕ್ಷಣ ಸುಮ್ಮನಿರುವಂತ ಡ್ರೈವರ್ಗೆ ಹೇಳಿ ಗಾಡಿ ಕಾರ್ನ ಪಂಚರ್ ಮಾಡ್ತಾರೆ. ನಂತರ ಈ ಕಡೆ ಕೀರ್ತಿ ತುಂಬಾ ಹೊತ್ತು ವೆಯ್ಟ್ ಮಾಡಿದೆ ಮಾಮ ಆಯ್ತಾ ಅಂದಾಗ ಸಾರಿ ಬೇಬಿ ನೋಡು ಪಂಚರ್ ಆಗ್ಬಿಟ್ಟಿದೆ ಅಂದ ತಕ್ಷಣ ಆಶ್ಚರ್ಯ ಆಗತ್ತೆ. ಈ ಕಡೆ ಕೀರ್ತಿ ಅಂತೂ ಯಾವುದೇ ಒಂದು ಗಳಿಗೆ ಕೂಡ ಕಾಯೋಕೆ ಸಿದ್ಧವಾಗಿಲ್ಲ. ಹಾಗಾಗಿ ಬರೋ ಗಾಡಿನೆಲ್ಲ ಹುಚ್ಚಿ ತರ ನಿಲ್ಲಿಸ್ತಿದ್ದಾಳೆ. ತಕ್ಷಣ ಏನಾಗಿದೆ ಕೀರ್ತಿ, ಸುಮ್ನಿರು, ಯಾಕೆ ಈ ರೀತಿ ಆಡ್ತಿದ್ಯಾ ಅಂದಾಗ ನಾನು ಹೋಗ್ಲೇಬೇಕು ಮಾಮ ಅವ್ರು ಬರೋಷ್ಟ್ರೊಳಗೆ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಮಾತಾಡ್ಬೇಡ ನೀನು, ಈ ರೀತಿ ಹೋಗೋದು ಚೆನ್ನಾಗಿ ಕಾಣಿಸೋದಿಲ್ಲ, ಏನು ಹೇಳ್ದೆ ನೀನು, ಅವ್ರನ್ನ ಮರ್ತಿರ್ತೀನಿ ಅಂತ ಹೇಳಿ ಈ ರೀತಿ ಮಾಡ್ತಿದ್ಯಲ್ಲ ಅಂದಾಗ ನಾನು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿರೋದು, ನೀನೇ ಕೂಡ ಖುಷಿಯಿಂದ ಒಪ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾಳೆ. ನನ್ಗೆ ಯಾಕೋ ಅನ್ನಿಸ್ತದೆ, ಏನು ಈ ಗಾಡಿ ಪಂಚರ್ ಕೂಡ ನೀನೇ ಮಾಡಿದ್ಯಾ ಅನ್ಸ್ತದೆ, ನಾನು ಹೋಗ್ಬಾರ್ದು ಅಂತ ಹೇಳ್ತಿದ್ದಾಗ ಈ ಕಡೆ ಹೌದು ನಾನೇ ಗಾಡಿ ಪಂಚರ್ ಮಾಡಿದ್ದು ಅಂದ ತಕ್ಷಣ ಹೌದಾ, ನನ್ನ ಕಣ್ ಮುಂದೆನೆ ನನ್ನ ಕಣ್ ತಪ್ಪಿಸಿ ಈ ರೀತಿ ಗಾಡಿ ಪಂಚರ್ ಮಾಡಿರೋ ನೀನು, ನಾನು ಮತ್ತೆ ವೈಶ್ ಇಬ್ರು ಕೂಡ ದೂರ ಆಗ್ಬೇಕು ಅನ್ನೋ ಕಾರಣಕ್ಕೆ ಯಾಕೆ ಹಾರ್ಟ್ ಅಟ್ಯಾಕ್ ನಾಟಕ ಮಾಡಿರ್ಬಾರ್ದು, ನಿಜವಾಗ್ಲೂ ನಿನ್ಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಥವಾ ನನ್ನ ಮುಂದೆ ನಾಟಕ ಮಾಡಿದ್ಯು ಅಂತ ಕೇಳಿದ ತಕ್ಷಣ ಶಾಕ್ ಆಗ್ತಿದ್ದಾರೆ ಕಾರುಣ್ಯ ಅವರು. ನಂತರ ವೈಶ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಬಂದೇ ಬಿಡ್ತಾರೆ. ಅಲ್ಲಿ ಆಲ್ರೆಡಿ ಕಪಲ್ಸ್ನೆಲ್ಲ ಕೂಡ ಮಾತಾಡಿಸ್ತಿದ್ದಾರೆ, ಯಾರಿಗೆ ಕುಣಿಯೋರು ಕುಣ್ಸೂರು ಅಂತ ಕೇಳ್ತಿದ್ದಾರೆ.
ಅಲ್ಲಿ Sandesh master, famous D K D dance master ಇಲ್ಲಿ ಸಂದೇಶ್ ಡ್ಯಾನ್ಸ್ ಮಾಸ್ಟರ್ ಆಗಿ ಬಂದಿದ್ದಾರೆ. ನಂತರ ಈ ಕಡೆ ಲಕ್ಷ್ಮೀ ವೈಶ್ ಬರ್ತಿದ್ದಾಗ ಈ ಕಡೆ ಏನು ಟೈಮ್ ಸೆನ್ಸ್ ಇರಬೇಕಲ್ವಾ, ಡ್ಯಾನ್ಸಲ್ಲಿ ಮೊದಲು ಟೈಮ್ ಸೆನ್ಸ್ ಮುಖ್ಯ ಅಂತದಾಗೆ ಸ್ವಲ್ಪ ತಡ ಆಗೋಯ್ತು ಅಂತ ಹೇಳ್ತಾರೆ. ನೋಡಿದ್ರೆ ಎಷ್ಟು ತಡ ಆಯಿತು, ಈಗ ಮಾಸ್ಟರ್ ಬೈತಿದ್ದಾರೆ ಅಂತ ವೈಶ್ ಹೇಳ್ತಾರೆ. ಅಡುಗೆ ಮಾಡೋಕೆ ಬೇರೆ ಹೋಗ್ತಿದ್ರಿ ನೀವು ಅಂತ, ಅದು ಸ್ವಲ್ಪ ತಡ ಆಗೋಯ್ತು ಮನೆಯಿಂದ ಬರೋದು ಅಂತ ಹೇಳ್ತಾರೆ. ನಂತರ ಯಾಕೆ ಡ್ಯಾನ್ಸ್ ವರ್ಕ್ಶಾಪ್ ಬಂದಿದ್ದು ಅಂತ ಹೇಳಿದಾಗ ಈ ಕಡೆ ಲಕ್ಷ್ಮಿ ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಮ್ಮ ಮನೆಯವರು ನಮ್ಮನ್ನ ಕಪಲ್ ಡ್ಯಾನ್ಸ್ ವರ್ಕ್ಶಾಪ್ಗೆ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದಾಗ, ಹೌದಾ, ಹಾಗಾದ್ರೆ ಇಲ್ಲಿ ಕುಣಿಯೋರು ಯಾರು ಕುಣ್ಸೋರು ಯಾರು ಅಂತ ಗೊತ್ತಾಯ್ತು, ನೀವುಗೋಸ್ಕರ ಬಂದಿದ್ದಾರೆ ಅಂದಮೇಲೆ ನೀವೇ ಕುಣ್ಸೋರು ಆಗಿರ್ತೀರಾ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅವರು ಬೇರೆ ಯಾರು ಅಲ್ಲ, ಫೇಮಸ್ ಡ್ಯಾನ್ಸ್ ಸಿಂಗರ್ ವೈಷ್ಣವ್ ಅಂತ ಹೇಳ್ತಿದ್ರೆ ಅವರೆಲ್ಲ ನನಗೆ ಗೊತ್ತಿಲ್ಲ ಅಂತ ಡ್ಯಾನ್ಸ್ ಮಾಸ್ಟರ್ ಹೇಳ್ತಾರೆ. Because ಅವರ ಕೋ ಡ್ಯಾನ್ಸರ್ಸ್ ಈ ಮಾತನ್ನ ಹೇಳ್ತಾರೆ. ನಂತರ ಸುಮ್ಮನೆ ಕಾಲಿಲ್ದೆ ಅಷ್ಟೇ, ನಾನು ನಿಮ್ಮ ಸಾಂಗ್ಸ್ನ ತುಂಬಾ ಕೇಳಿದ್ದೀನಿ, ತುಂಬಾ ಚೆನ್ನಾಗಿದೆ, ನೀವು ಬಂದಿದ್ದು ತುಂಬಾ ಖುಷಿ ಆಯಿತು, welcome ಅಂತ ಹೇಳಿ welcome ಮಾಡ್ಕೋತಾರೆ ವೈಷ್ಣವ್ ಮತ್ತು ಲಕ್ಷ್ಮಿನ. ನಂತರ ಈ ಕಡೆ ಇನ್ನೇನು ವಾರ್ಮಪ್ ಶುರು ಆಗುತ್ತೆ, ಒನ್ ಟೂ ಮಿನಿಟ್ಸ್ ಅಂತ ಹೇಳಿದ ತಕ್ಷಣ ಈ ಕಡೆ ಲಕ್ಷ್ಮಿ ಏನಕ್ಕೋ ಹೋಗ್ತಾಳೆ. ಅಷ್ಟರಲ್ಲಿ ಇಲ್ಲಿ ಕೀರ್ತಿ ಫ್ರೆಂಡ್ ಬರ್ತಾರೆ. ಕೀರ್ತಿ ಫ್ರೆಂಡ್ ವೈಷ್ಣವ್ನ ನೋಡಿದ್ದೆ, ನೀವು ಬಂದಿದ್ದು ತುಂಬಾ ಖುಷಿ ಆಯಿತು, ಯಾವಾಗಲೂ ಬರ್ತಿರ್ಲಿಲ್ಲ, ಕೀರ್ತಿ ಅಷ್ಟು ಫೋರ್ಸ್ ಮಾಡಿದ್ರು, ಬಿಟ್ಟು ಬಿಟ್ಟು ಹೋಗ್ತಿದ್ರೆ ಆವಾಗ, ಆದರೆ ಇವಾಗ ನನಗೆ ಗೊತ್ತಿತ್ತು ಒಂದಲ್ಲ ಒಂದಿನ ಅವಳು ನಿಮ್ಮನ್ನ ಕರ್ಕೊಂಡು ಬಂದೇ ಬರ್ತಾಳೆ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಶಾಕ್ ಆಗ್ತಾನೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಕೀರ್ತಿ ಅನ್ನೋದನ್ನ ಕೇಳಿಸ್ಕೊಂಡ್ಬಿಡ್ತಾಳೆ. ಏನಪ್ಪಾ ಹೇಳುದು ಅಂತ ಗೊತ್ತಾಗ್ತಿದ್ದಾಗೆ ಈ ಕಡೆ ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಲ್ವಾ, ಅದಕ್ಕೋಸ್ಕರ ಹೇಳ್ತಿರ್ಬೋದು ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ಇವ್ರು ನನ್ನ ವೈಫ್ ಅಂದ ತಕ್ಷಣ ಇಲ್ಲಿ ಗೊತ್ತಾಗ್ಬಿಡತ್ತೆ ಕೀರ್ತಿ ಫ್ರೆಂಡ್ ನಿತ್ತುಗೆ ಇಲ್ಲಿ ಏನೂ ಕೂಡ ಮಾತಾಡಬಾರ್ದು, ಬೇರೆ ಏನೋ ಆಗಿದೆ ಅಂತ. ನಂತರ ಹಾಯ್ ಅಂತ ಹೇಳಿ ಮಾತಾಡಿಸ್ತಾರೆ. ಕೀರ್ತಿ ಇವರು ತುಂಬ ಬೆಸ್ಟ್ ಫ್ರೆಂಡ್ಸ್ ಅಲ್ವಾ, ಅದಕ್ಕೋಸ್ಕರ ಬರ್ತಿದ್ರು ಅಂತ ಅನ್ಸತ್ತೆ ಅಂತ ಹೇಳ್ತಾರೆ. ಹಾಂ ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಕೊರಿಯೋಗ್ರಫರ್ ಇಲ್ಲಿ ಕೋ ಕೊರಿಯೋಗ್ರಫರ್ ಆಗಿದ್ದಾರೆ ಸಂದೇಶ್ ಮಾಸ್ಟರ್ ಜೊತೆ. ನಂತರ ಅವರು ಹೋಗ್ತಿದ್ದಾಗೆ ಯಾಕೆ ಕೀರ್ತಿ ನೀವು ತುಂಬಾ ನಾನು ಅನ್ಕೊಂಡಿರೋಕ್ಕಿಂತ ತುಂಬಾ ಜಾಸ್ತಿ ಕ್ಲೋಸ್ ಫ್ರೆಂಡ್ಸ್ ಅಂತ ಅನ್ಸತ್ತೆ, ನೀವು ಅವ್ರನ್ನ ಕರ್ಕೊಂಡು ಎಲ್ಲಿಗೆ ಬರ್ತಿದ್ರಿ ಅನ್ಸತ್ತೆ ಅಲ್ವಾ ಅಂತ ಪ್ರಶ್ನೆ ಮಾಡ್ತಾಳೆ. ನಂತರ ಒಮ್ಮೆ ಶುರು ಆಗುತ್ತೆ. ನನ್ನ ಪ್ರಶ್ನೆಗೆ ಉತ್ತರ ಸಿಗ್ಲೇ ಇಲ್ಲ. ನೀವು ಮತ್ತೆ ಕೀರ್ತಿ ಇಬ್ರು ಕೂಡ ತುಂಬಾನೇ ಕ್ಲೋಸ್ ಅನ್ಸುತ್ತಲ್ವಾ, ನಾನು ಅನ್ಕೊಂಡದಕ್ಕಿಂತ ಜಾಸ್ತಿ, ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ನಿಮಗೆ ಗೊತ್ತಿದ್ದಾರೆ ಅಂತ ಅನ್ಸತ್ತೆ. ಕೀರ್ತಿ ಅವ್ರು ಕೂಡ ಬಂದರೂ ಬರ್ಬೋದಲ್ವಾ ಇಲ್ಲಿ, ಅವ್ರು ಬಂದಿರೋದು ನನಗಂತೂ ಇಷ್ಟ ಇಲ್ಲ, ಅವರು ಇಷ್ಟೆಲ್ಲ ಅಂದಮೇಲೆ ಬಂದರೆ ತುಂಬಾನೇ ಕಸ್ಬಿಸಿ ಆಗತ್ತೆ ಅಂತ ಹೇಳ್ತಿದ್ರೆ, ಹೌದು ಖಂಡಿತ ಅವಳು ಬರೋದಿಲ್ಲ ಅಂತ ಇಲ್ಲಿ ವೈಷ್ಣವಿ ಹೇಳ್ತಿದ್ದಾನೆ. ಏನಪ್ಪಾ ಮಾಡೋದು, ಲಕ್ಷ್ಮಿ ಅವ್ರ ಜೊತೆ ಇರಬೇಕು ಅನ್ಕೊಂಡ್ರೆ ಇಲ್ಲ ಕೀರ್ತಿ ಮಾತು ಇಲ್ಲೂ ಬರ್ತಿದ್ಯಲ್ಲ, ಓ ಮೈ ಗಾಡ್, ಇಲ್ಲೇನಾದ್ರೂ ಗೊತ್ತಾದ್ರೆ ಏನು ಮಾಡಲಿ ಅಂತ ಅನ್ಕೊಂಡು ಟೆನ್ಷನ್ ಶುರು ಆಗ್ಬಿಡುತ್ತೆ ವೈಷ್ಣವ್ಗೆ. ಹಾಗೆ ಇಬ್ರು ಕೂಡ ಡ್ಯಾನ್ಸ್ ಮಾಡೋಕೆ ಮುಂದಾಗ್ತಾರೆ. ಡ್ಯಾನ್ಸ್ ಮಾಡೋಕೆ ಆಗ್ತಿಲ್ಲ, ಇಲ್ಲ ನಾನು ಬರಲ್ಲ ಅಂತ ಹೇಳ್ದೆ, ನನಗಂತೂ ಡ್ಯಾನ್ಸ್ ಮಾಡೋದು ಕಷ್ಟ, ನಾನು ಹೋಗ್ತೀನಿ ಅಂತಿದ್ರೆ ಏನ್ರಿ ಏನು ಮಾತಾಡ್ತಿದ್ರ, ನಾನು ಇಲ್ವಾ ಹೇಳ್ಕೊಡ್ತೀನಿ ಬನ್ನಿ ಅಂತ ಹೇಳ್ತಿದ್ದಾಳೆ. ಇದೇನು ವಾರ್ಮ್ ಅಪ್ಪು, ಇದೇ ನಿಮಗೆ ಮಾಡೋಕ್ಕಾಗಲ್ವಾ, ಎಷ್ಟು ಈಸಿ ಇದೆ ನೋಡಿ ಅಂತ ಹೇಳಿ ಹೇಳ್ಕೊಡ್ತಿದ್ರೆ, ಇಲ್ಲ ನನ್ನಿಂದಂತೂ ಆಗಲ್ಲ, ಎಲ್ಲರೂ ಮಾಡ್ತಿದ್ದಾರಲ್ಲ ಅಂದಾಗ ಅವ್ರಿಗೆಲ್ಲ ಬರ್ತಿದೆ ಅದಕ್ಕೆ ಮಾಡ್ತಿದ್ದಾರೆ, ನನಗೆ ಬರಲ್ಲ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ ನಾನು ಹೇಳ್ಕೊಡ್ತೀನಿ ಬನ್ನಿ ಅಂತ ಹೇಳಿ ತುಂಬ ಸಿಂಪಲಾಗಿ ಈಸಿಯಾಗಿ ಹೇಳ್ಕೊಡೋಕೆ ಮುಂದಾಗ್ತಿದ್ದಾಳೆ ಲಕ್ಷ್ಮಿ.
ಈಗ ಗಂಗಕ್ಕ ಬಟ್ಟೆ ಒಣಗಾಕ್ಬೇಕಾದ್ರೆ ಏನು ಮಾಡ್ತಾರೆ? ಈ ಸೈಡ್ ಓದಿರ್ತಾರೆ, ಈ ಸೈಡ್ ಓದಿರ್ತಾರೆ. ಅದೇ ರೀತಿ ನೀವು ಅದೇ ರೀತಿ ಈ ಕಡೆ ಮಾಡಿ, ಈ ಕಡೆ ಮಾಡಿ ಅಂತ ಹೇಳ್ಕೊಡ್ತಿದ್ದಾರೆ. ತುಂಬ ಸೂಪರ್ವಾಗಿ ವೈಷ್ಣವ್ ಕೂಡ ಅದನ್ನು ಫಾಲೋ ಮಾಡ್ತಿದ್ದಾರೆ. ನಂತರ ಈ ಕಡೆ ಈ ರೀತಿ ಒಣಗಾಕೋದಷ್ಟೇ, ಇಷ್ಟೇ ಡ್ಯಾನ್ಸು ಅಂತ ಹೇಳಿದ ತಕ್ಷಣ ತುಂಬ ಈಸಿ ಅನಿಸ್ಬಿಡುತ್ತೆ. ವೈಷ್ಣವ್ ಕೂಡ ತುಂಬ ಚೆನ್ನಾಗಿ ಸ್ಟೆಪ್ ಮಾಡ್ತಾರೆ. ಈಗ ಮತ್ತೊಂದು ಸ್ಟೆಪ್ಪು. ಈಗ ನಾವು ಚ್ವಿಂಗಮ್ ತಿಂತಾ ಇರ್ತೀವಿ, ಎಲ್ಲರೂ ಮುಂದೆ ಅದನ್ನು ಬಿಸಾಡೋಕೆ ಹಿಂಜರಿತೀವಿ, ಗೊತ್ತಾಗಬಾರ್ದು ಅನ್ಕೋತೀವಿ. ಹಾಗಾಗಿ ಕಾಣ್ದಾಗೆ ಚ್ವಿಂಗಮ್ನ ತಿಂದು ಬಿಸಾಡಿ ಕಾಲಲ್ಲಿ ಅಮಕ್ತೀವಿ, ಇಷ್ಟೇ. ಇದೇ ರೀತಿ ಇದು ಒಂದು ಸ್ಟೆಪ್ ಅಂತ ಹೇಳಿ ಸ್ಟೆಪ್ಸ್ ಹೇಳ್ಕೊಡ್ತಿದ್ದಾಳೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ವಾರ್ಮಪ್ನ ಮಾಡಿಸಿದ್ದಾಳೆ ಲಕ್ಷ್ಮಿ ವೈಷ್ಣವ್ಗೆ. ನಂತರ ಈ ಕಡೆ ಅವರ ಮಾಡ್ತಿರೋ ಡ್ಯಾನ್ಸ್ ವೀಡಿಯೋನ ರೆಕಾರ್ಡ್ ಮಾಡ್ಕೊಳ್ಳೋಣ, ಜೊತೆಗೆ ಮನೆಯವ್ರಿಗೆ ತೋರಿಸೋಣ ಲೈವ್ ಆಗಿ ಅಂತ ಅಂದ್ಕೊಂಡು ಫೋನ್ ಮಾಡೋಕೆ ಮುಂದಾಗ್ತಿದ್ರೆ ಈ ಕಡೆ ಮನೇಲಿ ಆಲ್ರೆಡಿ ದೊಡ್ಡ ಹಂಗಾಮನೆ ನಡೀತಿದೆ. ಏನು ಎಂತು ಅಂತ ಗೊತ್ತಿಲ್ಲ, ಬಟ್ ಕಾವೇರಿ ಅವರಂತೂ ಕಾಲ್ ಮಾಡಿ ಲಕ್ಷ್ಮಿಗೆ ಬರೋಕೆ ಹೇಳು ಸುಪ್ರೀತಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಪ್ರೀತಾ ಕೂಡ ಮೌನವಾಗಿ ಅಣ್ಣನ್ನೇ ನೋಡ್ತಿದ್ದಾರೆ. ಅವರಿಬ್ರಿಗೂ ಕೂಡ ಕರೆಯೋಕೆ ಇಷ್ಟ ಇಲ್ಲ. ಆದ್ರೆ ಕಾವೇರಿ ಅವರ ಈ ಮಾತಿಗೆ ಹಿಂದಕ್ಕೆ ತಿರುಗಿ ಮಾತಾಡೋ ಸಂದರ್ಭ ಕೂಡ ಇಲ್ಲ. ಹಾಗಿದ್ರೆ ಅವ್ರಿಗೂ ಕೂಡ ಇಲ್ಲಿ ಕೀರ್ತಿ ಹೋಗ್ತಿದ್ದಾಳೆ ಅನ್ನೋ ವಿಷಯ ಏನಾದ್ರೂ ಗೊತ್ತಾಗಿದೆಯಾ? ಕೀರ್ತಿ ಅಲ್ಲಿ ಹೋಗ್ತಿದ್ದಾಳೆ ಅಂದಮೇಲೆ ಲಕ್ಷ್ಮಿ ವೈಷ್ಣವ್ ಅಲ್ಲಿ ಇರಬಾರ್ದು ಅನ್ನೋದನ್ನ ಅವರು ಅನ್ಕೋತಿದಾರ, ಅದನ್ನೇ ಇಟ್ಕೊಂಡು ಈ ಕಡೆ ವಾಪಸ್ ಕರೆಯೋಕೆ ನೋಡ್ತಿದ್ದಾರೆ ಅಂತ ಅಸ್ಯೂಮ್ ಮಾಡಬಹುದು. ಜೊತೆಗೆ ಈ ಕಡೆ ಕಾವೇರಿಯವರು ಲಕ್ಷ್ಮಿಗೆ ಕಾಲ್ ಮಾಡಿ ಮೊದಲು ಬರಕ್ಕೆ ಹೇಳುವ ಅಂತಿದ್ರೆ ಆ ಕಡೆ ಫೋನ್ ಇಟ್ಕೊಂಡು ಸೆಲ್ಫಿ ತಗೊಳ್ಳೋಕೆ ಮುಂದಾಗ್ತಿದ್ದಾಳೆ ಲಕ್ಷ್ಮಿ ತನ್ನ ಗಂಡನ ಜೊತೆ. ಹಾಗಾದ್ರೆ ಮುಂದೆ ಏನಪ್ಪ ಆಗತ್ತೆ? ಈ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿಗೆ ಬಿಗ್ ಶಾಕ್ ಸಿಗ ಖಂಡಿತ ಬಿಗ್ ಶಾಕ್ ಸಿಕ್ಕೇ ಸಿಗುತ್ತೆ. Because lead choreographer ಆಗಿ ಕೀರ್ತಿ ಎಂಟ್ರಿ ಕೊಟ್ಟೆ ಬಿಡ್ತಾಳೆ. ಕೀರ್ತಿ ಎಂಟ್ರಿ ಆಗಿದೆ ತಡ ಇಬ್ರು ಕೂಡ ತಬ್ಬಿಬ್ಬಾಗ್ತಿದ್ದಾರೆ ಲಕ್ಷ್ಮಿ ಮತ್ತೆ ವೈಷ್ಣು. ಆ ಕಡೆ ಕೀರ್ತಿ ಫ್ರೆಂಡ್ ಕೂಡ ಇದ್ದಾಳೆ, ಈ ಕಡೆ ಸಂದೇಶ್ ಮಾಸ್ಟರ್ ಕೂಡ ನಮ್ಮ ಲೀಡ್ ಕೊರಿಯೋಗ್ರಫರ್ ಅಂತ ಹೇಳಿ ಕೀರ್ತಿನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಲಕ್ಷ್ಮಿ ವೈಷ್ಣು ನೋಡ್ತಿದ್ದಾಳೆ ಕೀರ್ತಿ, because ಅವ್ರಿಗೆ ಕೊರಿಯೋಗ್ರಫಿ ಮಾಡೋಕೆ ಮುಂದಾಗ್ತಾ ಅವರಿಬ್ರನ್ನ ಎಷ್ಟು ದೂರ ಮಾಡಬೇಕು ಅಷ್ಟು ದೂರ ಮಾಡಿ ತಾನು ಹತ್ರ ಆಗೋಕೆ ಮುಂದಾಗ್ತಿದ್ರೆ ಈ ಕಡೆ ಲಕ್ಷ್ಮಿಗಂತೂ ಕೀರ್ತಿ ವೈಷ್ಣವ್ಗೆ ಹೇಳ್ಕೊಡೋದಂತೂ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ಉರ್ದೋಗ್ತಿದ್ದಾಳೆ. ಜೊತೆಗೆ ಇಲ್ಲಿ ಕೀರ್ತಿ ಫ್ರೆಂಡ್ ಇರೋದ್ರಿಂದಾಗಿ ಕೀರ್ತಿ ಮತ್ತೆ ವೈಷ್ಣವ್ ಲವ್ ಸ್ಟೋರಿ ರಿವೀಲ್ ಆಗೋ ಚಾನ್ಸಸ್ ತುಂಬಾ ಇದೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.